Hi, welcome back. ನಾನಿಲ್ಲಿ ಒಂದು ಕೊಟ್ಟಿಗೆ ಮಾಡೋದನ್ನು ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದು ಯಾವುದರಿಂದ ಮಾಡಿರ್ಬೋದು ಅಂತ ನಿಮಗೆ ಇದು ತಿಂದ್ರೂ ಹೇಳೋಕ್ಕಾಗಲ್ಲ, ಇಂಥದ್ರಿಂದನೇ ಮಾಡಿರೋದು ಅಂತೇಳಿ. ಅಷ್ಟು ಟೇಸ್ಟಿಯಾಗಿರುತ್ತೆ. ಇದು ನಾನು ಕಾಯಿ ಪಪ್ಪಾಯಿಯಲ್ಲಿ ಮಾಡಿರೋಂಥ ಕೊಟ್ಟಿಗೆ, ಹಣ್ಣಾಗಿರೋದಲ್ಲ, ಕಾಯಿ ಪಪ್ಪಾಯಿಯಲ್ಲಿ. ಇದು ನಿಜವಾಗಿ ಪಪ್ಪಾಯಿ ಹಾಕಿ ಮಾಡಿರೋದಂತ ಗೊತ್ತೇ ಆಗಲ್ಲ, ಅಂದರೆ ಬಾಳೆಲೆ kadubu. ಕಾಯಿ ಪಪ್ಪಾಯಿ ನೋಡಿ, ಇದು ಹಣ್ಣಾಗಿಲ್ಲ. ಇದನ್ನು ಹೀಗೆ ಸಿಪ್ಪೆ ತೆಕ್ಕೊಳ್ಬೇಕು ಫಸ್ಟಿಗೆ ಹೊರಗಡೆಯಿಂದ. ಎಲ್ಲ ಸಿಪ್ಪೆ ತೆಕ್ಕೊಂಡು ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕಿಲ್ಲ, ತುರ್ಕೊಳ್ಬೇಕು. ಇದು ಹಣ್ಣಲ್ಲ, ಇದು ಕಾಯಿನೇ. ಇದು ಕೆಲವೊಂದು ಹಳದಿ ಇರುತ್ತೆ, ಕೆಲವೊಂದು ಸ್ವಲ್ಪ ಕಾಯಿ ಕಾಯಿ ಇರುತ್ತೆ. ನೀವು ಹೊರಗಡೆ ನೋಡಿರ್ಬೋದು ಅದರ ಸಿಪ್ಪೆ. ನಾನು ಸಣ್ಣದಾಗಿ ಹೆಚ್ಕೊಂಡಿದ್ದೇನೆ, ಇಲ್ಲ ತುರ್ಕೊಳ್ಬೋದು. ಯಾವುದಾದ್ರೂ ಒಂದು ಮೆಥಡನ್ನು ಉಪಯೋಗ ಮಾಡ್ಕೊಳ್ಬೋದು. ಸೊ ಇವಾಗ ಏನು ಮಾಡಬೇಕು ಅಂದರೆ, ಎಲ್ಲವನ್ನು ಹೆಚ್ಚಿ ಈ ಥರ ಮಾಡಿಕೊಂಡು ಮಿಕ್ಸರ್ ಜಾರಿಗೆ ಒಂದು ಸ್ವಲ್ಪ ಅಕ್ಕಿನ, ಒಂದು ಎರಡು ಕಪ್ ಅಕ್ಕಿನ ಹಾಕ್ಕೊಂಡಿದ್ದೇನೆ ನಾನು. ಅದನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ನೀರು ಜಾಸ್ತಿ ಹಾಕಬಾರ್ದು, ಇಷ್ಟು ಹಾಕಿ ರುಬ್ಕೊಳ್ಬೇಕು. ಇದಕ್ಕೆ ಎರಡು ಏನು ಪಪ್ಪಾಯನ ನಾನು ಈ ಥರ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡಿದ್ದೇನೆ. ಎರಡು ಕಪ್ ಅಕ್ಕಿಗೆ ಎರಡು ಸಣ್ಣ ಸಣ್ಣ ಪಪ್ಪಾಯನ್ನು ಹಾಕಿ, ಕಾಯಿ ಪಪ್ಪಾಯನ್ನು ಹಾಕಿ ಇದು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಬಾಡಿಸಿ ತೊಳೆದ ಬಾಳೆಲೆಯಲ್ಲಿ ಈ ಹಿಟ್ಟನ್ನು ಹಾಕಿ ಕೊಟ್ಟಿಗೆಯನ್ನು ಮಡ್ಚ್ಕೊಳ್ಬೇಕು ನಾವು. ಕೊಟ್ಟಿಗೆ ಅಂತ ಹೇಳ್ತಾರೆ, kadubu ಅಂತ ಹೇಳ್ತಾರೆ, ತುಂಬ ಹೆಸರಲ್ಲಿ ಕರೀತಾರೆ. ಹಾಗೆ ಇದನ್ನು ಹಬೆಯಲ್ಲಿ ಬೇಯಿಸ್ಕೊಳ್ಳೋದು. ಒಂದು ನಲವತ್ತೈದು ನಿಮಿಷ ಬೇಯಿಸ್ಕೋಬೇಕು. ಯಾಕಂದರೆ ನಾವು ತುಂಬ ದೊಡ್ಡ ದೊಡ್ಡದು ಮಾಡಿರ್ತೀವಿ, ಅದು ಎರಡೆರಡು ಮೂರು ಮೂರು ಎಲ್ಲ ಜೊತೆಗಿದ್ದರೆ ಅದನ್ನು ಮಾಡ್ಕೋಬೇಕು. ಬಾಳೆ ಎಲೆಯಲ್ಲಿ ಮಾಡಿರೋವಂಥದ್ದು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಗೊತ್ತಿದೆ. ಹಾಗೆ ನಲವತ್ತೈದು ನಿಮಿಷ ಬೇಯಿಸ್ಕೊಂಡ್ಬಿಟ್ಟು ತುಪ್ಪ ಅಥವಾ ಚಟ್ನಿ, ಸಾಂಬಾರು ಯಾವುದ್ರ ಜೊತೆ ಆದರೂ ಸರ್ವ್ ಮಾಡ್ಬೋದು. ಈ ರೆಸಿಪಿನ ನೀವು ಟ್ರೈ ಮಾಡಿ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.